ನಮ್ಮ ಪರಮಶಿವಯ್ಯ ಮಾಸ್ಟರ್ ಅಂತ ವಂದನಾರ್ಪಣೆ. ದಯಮಾಡಿ ಇದೆಲ್ಲ ಆದ್ಮೇಲೆ.
ಶ್ರೀ ಕ್ಷೇತ್ರದ ಅಧಿದೇವತೆಗಳಿಗೆ ಹಾಗೂ ಪರಮ ಪೂಜ್ಯ ಜಗದ್ಗುರುಗಳಿಗೆ ಹಾಗೂ ಎಲ್ಲ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮ.
ಕಾಂಪೌಂಡ್ ಬಿದ್ದೋಗಿ ಆ ತಾಯಿ ಹೇಳ್ತಾ ಇದ್ದಲ್ಲ, ಟ್ರ್ಯಾಕ್ಟರ್ ಗುದ್ಸ್ಬಿಟ್ಟು ಇಟ್ಕೆನೂ ಸಹ ಎತ್ಕೊಂಡು ಹೋಗ್ತಾ ಇದ್ರು. ಪೂಜ್ಯ ಸ್ವಾಮೀಜಿಯವರ ಆದೇಶ ಆಯಿತು, ಫಸ್ಟ್ ಕಾಂಪೌಂಡನ್ನು ರಿಪೇರಿ ಮಾಡಿ ಅಂತ ಹೇಳ್ಬಿಟ್ಟು. ಈ ಕಳೆದ ಒಂದೊಂದೂವರೆ ತಿಂಗಳು ಎರಡು ತಿಂಗಳು ಹಿಂಭಾಗದಲ್ಲಿ ಸ್ವಾಮೀಜಿಯವರು ನಾನು ಕೇಳಿದೆ, ಕಾಂಪೌಂಡ್ ಏನೋ ರೆಡಿ ಮಾಡಿ ಅಂತ ಹೇಳ್ತೀರಾ, ಅಲ್ಲಿ ಹೋದಾಗ ಜನಗಳು ಕೇಳ್ತಾರೆ ಏನು ಹೇಳಿ, ನೀವು ಬರ್ತೀರಾ ಕಾಂಪೌಂಡ್ ರೆಡಿ ಮಾಡ್ತೀರಾ, ಕಾಂಪೌಂಡ್ ರೆಡಿ ಮಾಡ್ತೀರಾ ಮತ್ತೆ ಗಿಡಗಳನ್ನ ಕೀಳ್ಸಿ ಹೋಗ್ತೀರಾ, ಪ್ರತಿ ಸಲ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಆ ಜಾಗಕ್ಕೆ ಬಂದಾಗ ಸುಮಾರು ಕೆಂಪೇಗೌಡರು ಇದ್ರು, ಸುಮಾರು ನಾಲ್ಕೈದು ಯಜಮಾನರುಗಳು ಬಂದು ಕೇಳಿದ್ರು, ಪ್ರತಿ ಸಲ ಬರ್ತೀರಾ ಕ್ಲೀನ್ ಮಾಡಿಸ್ತೀರಾ ಹೋಗ್ತೀರಾ, ಸುಮ್ ಸುಮ್ಮನೆ ಹೇಳ್ತೀರಲ್ಲ ಅಂತ. ನಾನು ಅವತ್ತೇ ಪೂಜ್ಯ ಸ್ವಾಮೀಜಿಯವ್ರಿಗೆ ಹೇಳಿದೆ, ಸ್ವಾಮೀಜಿ ತಾವು ಹೇಳಿದ್ರಿ ಓದಿ ಮತ್ತೆ ಜಾಗ ಕ್ಲೀನ್ ಮಾಡಿದ್ವಿ, ಈಗ ಬಂದು ಈ ಥರ ಭಕ್ತರೆಲ್ಲ ಹೇಳ್ತಾ ಇರೋದು ಏನು ಮಾಡೋದು ಅಂತ. ಸ್ವಾಮೀಜಿಯವರು ಸುಮ್ಮನಾದ್ರು. ಕಳೆದ ವಾರ ಬಂದಾಗ ಹೇಳಿದ್ರಲ್ಲ, ಒಂದು ಮಠ ಮಾಡೋಣ, ತಾವೆಲ್ಲ ಕ್ಲೀನ್ ಮಾಡಿ ಕಾಂಪೌಂಡ್ ಏನು ಬಿದ್ದೋಗಿದೆ ಅದನ್ನೆಲ್ಲ ಕಟ್ಸಿ ನಾನು ಒಂದ್ಸಲಿ ಸೈಟ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಆ ಸ್ವಾಮೀಜಿಯವರ ಆದೇಶದ ಮೇರೆಗೆ ಕಾಂಪೌಂಡ್ ಕಟ್ಟಿದ್ದನ್ನು ಒಂದು ತಿಂಗಳಲ್ಲಿ ನಾವು ಅದೇನು ಬಿದ್ದೋಗಿತ್ತು ಅದನ್ನು ರಿಪೇರಿ ಏನು ಮಾಡಿಸಿದ್ವಿ. ರಿಪೇರಿ ಆದಮೇಲೆ ಪೂಜ್ಯ ಸ್ವಾಮೀಜಿಯವರು ಒಂದಿನ ಬಂದರು. ನಾನು ಅವಾಗ ಹೇಳಿದೆ, ಸ್ವಾಮೀಜಿ ಸೈಟಿಗೆ ಬರ್ತಾ ಇದ್ದೀರಾ, ನಾನು ಎಲ್ಲರೂ ಭಕ್ತರಿಗೆ ಹೇಳ್ಬೇಕಂತ. ಬೇಡಪ್ಪ, ಅಲ್ಲಿ ಫಸ್ಟ್ ನಾನು ಸೈಟಲ್ಲಿ ವಿಸಿಟ್ ಮಾಡ್ತೀನಿ, ಸೈಟ್ ವಿಸಿಟ್ ಮಾಡಿಬಿಟ್ಟು ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡೋಣ. ಆಮೇಲೆ ಈಗ ನೀನು ಯಾರು ಬರ್ತೀರಾ, ಈಗ ನಿಮಗೆ ಗೊತ್ತಿರೋದು ಒಂದು ಇಬ್ಬರು ಮೂರು ಜನ ಕೇಳ್ತೀರಾ, ಕೆಲವ್ರು ಭಕ್ತರಿಗೆ ಬೇಸರ ಆಗುತ್ತೆ. ನಾನು ಬಂದು ಸೈಟ್ ವಿಸಿಟ್ ಮಾಡಿದಾಗ ನೋಡಿ ಅವ್ರಿಗೆ ಹೇಳಿದ್ರು ನಮ್ಗೆ ಹೇಳಿಲ್ಲ ಅಂತ ಬೇಸರ ಆಗುತ್ತೆ, ಅದಾಗೋದು ಬೇಡ. ಫಸ್ಟ್ ನಾವು ಬಂದು ಸೈಟನ್ನು ವಿಸಿಟ್ ಮಾಡ್ತೀನಿ, ಇಂಜಿನಿಯರ್ನ ಮತ್ತು ಆರ್ಕಿಟೆಕ್ಚರ್ಸ್ನ ಎಲ್ಲರನ್ನೂ ಕಳಿಸ್ಕೊಡ್ತೀನಿ, ಆ ನಂತರ ಒಂದು ಸಭೆಯನ್ನು ಮಾಡಿ ನಾನು ಬರ್ತೀನಿ. ನಾನು ಬಂದ ನಂತರ ಅಲ್ಲಿ ಏನು ಮಾಡ್ಬೋದು ಅಂತ ಪೂಜ್ಯ ಸ್ವಾಮೀಜಿಯವರು ಭೂಮಿ ಪೂಜೆಗೆ ನಾನೇ ಒಂದು ಡೇಟನ್ನು ನಿಗದಿ ಮಾಡಿಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವರ ಆದೇಶದಂತೆ ನಾವು ಸಹ ಎಲ್ಲ ಗ್ರಾಮ ಪಂಚಾಯತಿ ವೈಸರು ಈಗ ಹೊರಟಿದ್ದೇವೆ. ಈಗ ಸುಮಾರು ಆರು ಏಳು ಗ್ರಾಮ ಪಂಚಾಯತಿ ವಿಸಿಟ್ ಮಾಡಿದ್ದೀವಿ. ನಾಗಮಂಗಲ ತಾಲೂಕಿನಲ್ಲಿ ತಮಗೆಲ್ಲ ಗೊತ್ತಿದೆ ಇಪ್ಪತ್ತೇಳು ಪಂಚಾಯತಿಗಳಿದೆ. ಅದರ ಒಂದು ಇವತ್ತೇಳು ಒಂದು ಎಂಟು ಹತ್ತನ್ನು ಕವರ್ ಮಾಡಿದ್ದೀವಿ. ಇನ್ನೂ ಒಂದು.